ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sharanu Omkar. Omkar career academy KAS ಮತ್ತು PSI ತರಬೇತಿ ಕೇಂದ್ರ ಸಿಂದಗಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಸ್ಪರ್ಧಾ Omkar Sharanu Omkar sir YouTube channel ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಬೆಲ್ ಐಕನ್ ಕೂಡ ಒತ್ತಿರ್ತಕ್ಕಂಥ ಕೂಡ ಬೆಲ್ ಐಕನ್ ಒತ್ತಿ ಅಂತ ಹೇಳುತ್ತಾ, ತರಗತಿಗೆ ಜಾಯ್ನ್ ಆದ ನಂತರ ಲೈಕ್ ಕೊಡೋದನ್ನು ಕೂಡ ಮಾತ್ರ ಮರಿಬೇಡ್ರಿ ಅಂತ ಹೇಳುತ್ತಾ, ಬನ್ನಿ ಸ್ನೇಹಿತರೆ, ಈಗಾಗಲೇ KEA ಒಂದು ಸಂಸ್ಥೆಯ ವತಿಯಿಂದ ನ್ಯೂ ನೋಟಿಫಿಕೇಷನ್ ಆಗಿದೆ. ಹಾಗಾದರೆ ಆ ನೋಟಿಫಿಕೇಷನ್ ಯಾವುದು, ಎಷ್ಟು ಪೋಸ್ಟ್ಗಳಿವೆ, ಏಜ್ ಏನು ವ್ಯವಸ್ಥೆ ಮಾಡಲಾಗಿದೆ, ನಿಗದಿಗೊಳಿಸಲಾಗಿದೆ, ಕ್ವಾಲಿಫಿಕೇಷನ್ ಏನು ಬೇಕು, ಜೊತೆಗೆ ಏನು ಅಂತ ಕೇಳಿದಾಗ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, ಸಿಲೆಬಸ್ ಏನೇನಿರುತ್ತೆ, ಸಂಪೂರ್ಣವಾದ ಮಾಹಿತಿಯ ಕುರಿತು ನಾವೇನು ಮಾಡೋಣ ಅಂತ ಕೇಳಿದಾಗ ನೋಡೋಣಂತ. ಈ ಸಂಪೂರ್ಣವಾದ ಮಾಹಿತಿಯನ್ನು ನೋಡುವುದಕ್ಕಿಂತ ಮುಂಚಿತವಾಗಿ ನಾವೇನು ಮಾಡೋಣ ಅಂತ ಕೇಳಿದಾಗ, Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಪಕ್ಕದಾಗಿರ್ತಕ್ಕಂಥ ಬೆಲ್ ಐಕನ್ ಕೂಡ ಒತ್ತೋದನ್ನು ಕೂಡ ಮಾತ್ರ ಮರಿಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈಗಾಗಲೇ ಏನು ಅಂತ ಕೇಳಿದಾಗ 2025ರ ಹೊಸ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದ್ದು, ಈ ಅಧಿಸೂಚನೆಯು ಹೀಗಿದೆ. ಹೇಗಿದೆ ನೋಡಿ. New Notification ಯಾವ ಸಂಸ್ಥೆಗೆ ನೀಡಲಾಗಿದೆ ಎಂದು ಕೇಳಿದಾಗ KPSCಯನ್ನು ಬಿಟ್ಟು KEA ಸಂಸ್ಥೆಗೆ ನೀಡಲಾಗಿದೆ. ಅಂದರೆ ಕರ್ನಾಟಕ ಎಕ್ಸಾಮ್ ಅಥಾರಿಟಿ, ಹೌದಾ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ಇಲ್ಲಿ ಸುಮಾರು ಎಷ್ಟು ಪೋಸ್ಟ್ಗಳದಾವ ಅಂತ ಕೇಳಿದಾಗ 708 ಪೋಸ್ಟ್ಗಳು ವಿವಿಧ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಪೋಸ್ಟ್ಗಳನ್ನು ಏನು ಮಾಡಲಾಗಿದೆ ಅಂತ ಕೇಳಿದಾಗ ಆಯೋಜಿಸಲಾಗಿದೆ. ಬನ್ನಿ, ಯಾವ ಯಾವ ಇಲಾಖೆಯಲ್ಲಿ ಪೋಸ್ಟ್ಗಳನ್ನು ಕರೆದಾರ ಅಂತ ನಾವು ನೋಡೋಣ. ಯಾವ್ಯಾವ ಪೋಸ್ಟ್ ಕರೆದಾರ ಅಂತ ಕೇಳಿದಾಗ ವಿವಿಧ ಹುದ್ದೆಗಳು ಹೀಗೆ ವಿವರ ಹೀಗಿದೆ ನೋಡಿ. ಇಲ್ಲಿ ಪ್ರಥಮ ದರ್ಜೆಯ ಸಹಾಯಕರು ಅಂತ ಕರೆದಾರೆ. ಇದನ್ನು ನಾವೇನು ಕರಿತೀವಿ ಅಂತ ಕೇಳಿದಾಗ FDA ಅಂತ ಕರಿತೀವಿ, ಪ್ರಥಮ ದರ್ಜೆಯ ಸಹಾಯಕರು ಅಂತ ಹೇಳಿ. ಇನ್ನು ಎರಡನೇದು ದ್ವಿತೀಯ ದರ್ಜೆಯ ಸಹಾಯಕರು SDA ಇದೆ ನೋಡಿ. ಯಾವ ಪೋಸ್ಟ್ಗಳದಾವ? SDA ಪೋಸ್ಟ್ಗಳದಾವ.
ನೆಕ್ಸ್ಟ್ ಸಹಾಯಕ ಇಂಜಿನಿಯರಿಂಗ್ ಪೋಸ್ಟ್ಗಳಿವೆ, ಕಿರಿಯ ಸಹಾಯಕರಿವೆ, ಗ್ರಂಥಪಾಲಕರು, ಲೈಬ್ರರಿ ಮೆಂಟರ್. ನೆಕ್ಸ್ಟ್ ಏನು ಒಂದು ಕೇಳಿದಾಗ ನಿರ್ವಾಹಕರು BMTC ಒಳಗೆ, ಅಂದರೆ ವಿವಿಧ ಸಂಪೂರ್ಣವಾಗಿ ಏನು ಒಂದು ಕೇಳಿದಾಗ ವಾಯುವ್ಯ ಆಗಿರ್ಬೋದು, ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ನಿಯೋಜನೆ ಮಾಡಲಾಗಿತ್ತು. ಸಂಚಾರ ನಿರೀಕ್ಷಕರು, ಚಕ್ಕರ್ ಪೋಸ್ಟ್, ಯಾವ ಪೋಸ್ಟ್ ರೀ? ಚಕ್ಕರ್ ಪೋಸ್ಟ್. ಈ ಎಲ್ಲ ಹುದ್ದೆಗಳನ್ನು ಕೂಡ ಏನು ಮಾಡಲಾಗಿದೆ ಎಂದು ಕೇಳಿದಾಗ ಕಾಲ್ಫಾರ್ಮನ್ನು ಮಾಡಲಾಗಿದ್ದು, ಇನ್ನು ಹಾಗೂ ಇತರೆ ಹುದ್ದೆಗಳಿಗೆ ಕೂಡ ಏನು ಮಾಡಲಾಗಿದೆ ಅಂತ ಕೇಳಿದಾಗ ಅವಕಾಶ ಮಾಡಲಾಗಿದ್ದು, ಸುಮಾರು 708 ಪೋಸ್ಟ್ಗಳನ್ನು ವಿವಿಧ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಭರ್ತಿ ನೀಡುವ ಉದ್ದೇಶಕ್ಕೋಸ್ಕರ ಸರ್ಕಾರವು ಇತ್ತೀಚೆಗೆ 9 ನೋಡಿ 8/10/2025 ಅಧಿಸೂಚನೆಯನ್ನು ಹೊರಡಿಸಲಾಗಿದೆ ಅಂತ ನೋಡ್ತೀವಿ. ಇದು ಏನು ಅಂತ ಕೇಳಿದಾಗ ಇರತಕ್ಕಂಥ ವಿವಿಧ ಹುದ್ದೆಗಳ ಏನು ಅಂತ ಕೇಳಿದಾಗ ಮಾಹಿತಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಏನಿದೆ ಅಂತ ಕೇಳಿದಾಗ ಇಲ್ಲಿ ವಯೋಮಿತಿ ಏನು ಮಾಡಲಾಗಿದೆ ನೋಡಿ. ವಯೋಮಿತಿಯನ್ನು ತೆಗೆದುಕೊಂಡಾಗ ಸಂಪೂರ್ಣವಾಗಿ ಇಲ್ಲಿ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 38 ವರ್ಷಗಳು, ಮೊದಲು 35 ಇತ್ತು. ಈಗ ಏನು ಮಾಡಲಾಗಿದೆ ಅಂತ ಕೇಳಿದಾಗ 3 ವರ್ಷಗಳ ಕಾಲ ಸಡಲಿಕೆಯನ್ನು ಮಾಡಿ 38 ವರ್ಷಗಳು ಅಂತ ಮಾಡಲಾಗಿದೆ. ಎಷ್ಟು ವರ್ಷಗಳ್ರಿ? 38 ವರ್ಷಗಳು. ಇನ್ನು ಪ್ರವರ್ಗ ಇರ್ತಕ್ಕಂಥ ಯಾವ ಒಂದು ಕೇಳಿದಾಗ 2A ಆಗಿರ್ಬೋದು, 2B ಆಗಿರ್ಬೋದು, 3A ಆಗಿರ್ಬೋದು, 3B ಆಗಿದ್ದ ಅಭ್ಯರ್ಥಿಗಳಿಗೆ 41 ವರ್ಷಗಳ ಕಾಲ ಏನು ಕೊಟ್ಟಿದೆ ಅಂತ ಕೇಳಿದಾಗ ಅವಕಾಶ ಕೊಡಲೆ. ಇಲ್ಲಿ ಕೂಡ 3 ವರ್ಷ ಏನು ಮಾಡಲಾಗಿದೆ ಅಂತ ಕೇಳಿದಾಗ ಸಡಿಲಿಕೆ ಮಾಡಲಾಗಿದೆ ಅಂತ ನೋಡುತ್ತೀವಿ. ಏನು ಮಾಡಲಾಗಿದೆ? ಸಡಿಲಿಕೆ ಮಾಡಲಾಗಿದೆ ವಯೋಮಿತಿ ಒಳಗೆ. ಇನ್ನು ಪರಿಶಿಷ್ಟ ಜಾತಿ ನೋಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ, ಪ್ರವರ್ಗ 1 ಅಭ್ಯರ್ಥಿಗಳ ಕೆಟಗರಿ 1 ಅಭ್ಯರ್ಥಿಗಳಿಗೆ ಎಷ್ಟು ಮೀಸಲಾತಿ ಮಾಡಲಾಗಿದೆ ಅಂತ ಕೇಳಿದಾಗ ಇದು ಕೂಡ ಎಷ್ಟಿತ್ತು ಅಂತ 39 ಇತ್ತು, ಎಷ್ಟು 40 ಇತ್ತು, 43 ಆಗಿದೆ. ಅಂದರೆ 3 ವರ್ಷಗಳ ಕಾಲ ಸಡಿಲಿಕೆಯನ್ನು ಗೊಳಿಸಿದೆ. ಎಷ್ಟು ವರ್ಷಗಳ ಕಾಲ ರೀ? 3 ವರ್ಷಗಳ ಸಡಿಲಿಕೆ ಆಧಾರಗಳ ಮೇಲೆ. ನೋಡಿ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 38 ವರ್ಷ ಏಜ್ ಲಿಮಿಟೆಡ್. ಎಸ್ ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 41 ವರ್ಷ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕೆಟಗರಿ 1 ಅಭ್ಯರ್ಥಿಗಳಿಗೆ 43 ವರ್ಷ ಏನು ಮಾಡಲಾಗಿದೆ ಎಂದು ಕೇಳಿದಾಗ ಇಲ್ಲಿ ಸಡಿಲಿಕೆಗೊಳಿಸಿ ವಯೋಮಿತಿ ನಿಗದಿ ಮಾಡಲಾಗಿದೆ ಅಂತ ನೋಡುತ್ತೆ. ಇದು ವಯೋಮಿತಿ ಎಲ್ಲಿರ್ತಕ್ಕಂಥ ಎಷ್ಟು ಈ ಎಕ್ಸಾಮ್ಗಳಲ್ಲಿ ಇರ್ತಕ್ಕಂಥ ವಯೋಮಿತಿ. ಇನ್ನು ವಿವರಗಳು ನೋಡಿ, ಇಲ್ಲಿ ಒಂಚೂರು ನೀವೇನು ಮಾಡ್ತೀರಿ ಅಂತ ಕೇಳಿದಾಗ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ತೀರಿಲ್ಲ, ಈ ಅಪ್ಲಿಕೇಶನ್ ಹಾಕಕ್ಕೆ ಹೋದಾಗ ನಿಮ್ಮ DD ಅಂತಿರುತ್ತೆ, ಹೌದಾ? ಯಾವ ರೀತಿ ಸರ್ DD ವ್ಯವಸ್ಥೆಯನ್ನು ಮಾಡಲಾಗಿದೆ ಸರ್, ಯಾರ್ಯಾರಿಗೆ ಏನು DD ಇದೆ ನೋಡಿ. ಸಾಮಾನ್ಯ ಮತ್ತು ಇತರೆ ವರ್ಗಗಳಿಗೆ ಅಂದರೆ ಅದ್ರಾಗ 2A ಬತ್ತು, 2B ಬತ್ತು, 3A ಬತ್ತು, 3B ಬತ್ತು, 750 ರೂಪಾಯಿ ನಿಗದಿ ಮಾಡಲಾಗಿದೆ ನೋಡಿ. DD ಏನು ಅಂತ ಕೇಳಿದಾಗ 750 ರೂಪಾಯಿ, ಅಂದರೆ 750 ರೂಪಾಯಿ ಏನಿದೆ ಅಂತ ಕೇಳಿದಾಗ ನಿಗದಿ ಮಾಡಲಾಗಿದೆ ಅಂತ ನೋಡುತ್ತೀವಿ. ಇವೆಲ್ಲ ಮ್ಯಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಪ್ರವರ್ಗವನ್ನು ಮತ್ತು ಮಾಜಿ ಸೈನಿಕರಿಗೆ ಎಷ್ಟು ಅಂತ ಕೇಳಿದಾಗ 500 ರೂಪಾಯಿ DD ಇದೆ ನೋಡಿ. ಎಷ್ಟು DD ಇದೆ? 500 ರೂಪಾಯಿ DDಯನ್ನು ಏನು ಮಾಡಲಾಗಿದೆ ಅಂತ ಕೇಳಿದಾಗ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಎಷ್ಟು, ಅವರಿಗೆ ಎಷ್ಟು ಅಂತ ಕೇಳಿದಾಗ 250 ರೂಪಾಯಿ DD ಇದೆ. ಇದು ಯಾವುದೇ DDಗಳು ಕೂಡ ವಾಪಸ್ ಬರುವುದಿಲ್ಲ ಅಂತ ಮೆನ್ಷನ್ ಮಾಡ್ಯಾರ ಅವರು. ಅಂದರೆ ಏನಾದರೂ ಕೂಡ ಸಮಸ್ಯೆಗಳಾದರೆ ಆಗ ಅದನ್ನು ತುಂಬಿದ DDಯನ್ನು ವಾಪಸ್ ಕೊಡಲಾಗುವುದಿಲ್ಲ ಅಂತ ಸ್ಪಷ್ಟವಾಗಿ ಮೆನ್ಷನ್ ಇದೆ ಅದರಲ್ಲಿ, ಅರ್ಥ ಮಾಡ್ಕರಿ. ಹಾಗಾಗಿ ಇದು ಏನು ಅಂತ ಕೇಳಿದಾಗ 2A, 2B, 3B, 3B ಅವರಿಗೆ 750 ರೂಪಾಯಿ ಸಾಮಾನ್ಯ ವರ್ಗ ಹಿಡ್ಕೊಂಡು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗವನ್ನು ಮಾಜಿ ಸೈನಿಕರಿಗೆ 500 ರೂಪಾಯಿ DD ಇದೆ. ಇನ್ನು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಎಷ್ಟಿದೆ ಅಂತ ಕೇಳಿದಾಗ 250 ರೂಪಾಯಿ ಏನಿದೆ ಅಂತ ಕೇಳಿದಾಗ DD ಇದೆ ನೋಡಿ. ಇನ್ನು ತದನಂತರ ಏನ್ರಿ ಸರ್ ಅಂತ ಕೇಳಿದಾಗ ವಿಷಯಗಳು ಸರ್, ಇಲ್ಲಿ ಎರಡು ಪತ್ರಿಕೆಗಳಿಗೆ ಏನಿದೆ ಎಂದು ಕೇಳಿದಾಗ ಅವಕಾಶವಿದೆ. ಎರಡು ಪತ್ರಿಕೆಗಳಿಗೆ ಎಸ್, ಒಂದು ಏನು ಅಂತ ಕೇಳಿದಾಗ ಸಾಮಾನ್ಯ ಜ್ಞಾನ ಎಂಬ ಪತ್ರಿಕೆಗೆ ಅದು ಎಷ್ಟು ಮಾರ್ಕ್ಸ್ ಇದೆ ಅಂತ ಕೇಳಿದಾಗ 100 ಮಾರ್ಕ್ಸ್ ಇದೆ. ಇನ್ನೊಂದು ಸ್ಪೆಸಿಫಿಕ್ ಪೇಪರ್ ಇದೆ, ಏನು ಅಂತ ಕೇಳಿದಾಗ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್, ಅದು ಎಷ್ಟು ಮಾರ್ಕ್ಸಿಂದ ಇದೆ ಅಂತ ಕೇಳಿದಾಗ 100 ಮಾರ್ಕ್ಸಿಂದ ಇದೆ. ಟೋಟಲ್ 200 ಮಾರ್ಕ್ಸಿಂದ ಏನಿಗೆ ಅಂಕಗಳೇನಿದೆ ಅಂತ ಕೇಳಿದಾಗ ಪರೀಕ್ಷೆ ಇದೆ. ಎಷ್ಟು ಅಂಕಗಳು ರೀ? 200 ಅಂಕಗಳ ಪರೀಕ್ಷೆಯನ್ನು ವ್ಯವಸ್ಥೆ ಮಾಡಲಾಗಿದೆ ಅಂತ ನೋಡ್ತೀವಿ. ಸರ್, ನಮ್ಮ ವಿದ್ಯಾರ್ಥಿಗಳ ಅಪ್ಲಿಕೇಶನನ್ನು ಹಾಕ್ತಾರೆ ಸರ್. ನಾನು ನಿಮ್ಗೆ ಹೇಳಿದೆ ಏನು ಅಂತ ಕೇಳಿದಾಗ FD ಆಗಿರ್ಬೋದು, ಇನ್ನು SDA ಆಗಿರ್ಬೋದು. ಇಲ್ಲಿ ಕೆಲವು ನೋಡಿ PUC ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದ್ದರೆ, ಇನ್ನು ಕೆಲವು ಏನು ಕೇಳಿದಾಗ ಡಿಗ್ರಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೂಡ ಏನಿದೆ ಅಂತ ಕೇಳಿದಾಗ ಅವಕಾಶವಿದೆ. ಹಾಗಾಗಿ ಇಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ತಾರೆ. ಅಪ್ಲಿಕೇಶನ್ ಹಾಕಿದಾಗ ಯಾವುದನ್ನು ಓದಬೇಕು, ಯಾವ ವಿಷಯಗಳ ಮೇಲೆ ಕ್ವಶನ್ಗಳನ್ನು ಬರುತ್ತೆ, ಯಾವ ವಿಷಯಗಳ ಅತಿ ಹೆಚ್ಚಿನ ಒಂದು ಒಲವನ್ನು ತೋರಿಸಿದ್ದಾರೆ, ಅದರ ಸಂಪೂರ್ಣವಾದ ಮಾಹಿತಿ ಬೇಕಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಒಂಚೂರು ಗೊಂದಲ ಇತ್ತು. ಹಾಗಾಗಿ ಅದರ ಸಂಪೂರ್ಣವಾದ ಡೀಟೇಲ್ಸ್ಗಳನ್ನು ನಾವೇನು ಮಾಡ್ತಾ ಇದ್ದೀವಿ ಅಂತ ಕೇಳಿದಾಗ ನೀವು ಮಾಹಿತಿಯನ್ನು ವ್ಯಕ್ತಪಡಿಸೋದಿತ್ತು. ವಿದ್ಯಾರ್ಥಿಗಳ ಓದಿಗೆ ಇನ್ನೂ ಕೂಡ ಏನಾಗ್ಬೋದು ಅಂತ ಕೇಳಿದಾಗ ಈಸಿ ಆಗ್ಬೋದು. ವಿದ್ಯಾರ್ಥಿಗಳು ಅದರ ಬಗ್ಗೆ ಸರಿಯಾದ ಒಂದು ಮಾಹಿತಿಯನ್ನು ಕಲೆ ಹಾಕಿ ಮುಂಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿಕೊಂಡು ತಮ್ಮ ಕನಸನ್ನು ನನಸು ಮಾಡಿಕೊಳ್ಳಲು ಕೂಡ ಸಹಾಯಕವಾಗ್ಬೋದು. ಹಾಗಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳು ಸಿಲೆಬಸ್ ನೋಡಂಗಿಲ್ಲ. ಯಾಕಂದ್ರೆ ಸುಮ್ಮನೆ ನಾನು ಏನು ಹಾಕಿದ್ದೀನಿ, FD ಹಾಕಿದ್ದೀನಿ ಸರ್, SD ಹಾಕಿದ್ದೀನಿ ಸರ್. ಅಪ್ಲಿಕೇಶನ್ ಹಾಕೋದು ಇಂಪಾರ್ಟೆಂಟ್ ಅಲ್ಲ. ಅಪ್ಲಿಕೇಶನ್ ಹಾಕಿದಾಗ ಯಾವ ವಿಷಯಗಳ ಕುರಿತು ನಾವು ಚರ್ಚೆಯನ್ನು ಮಾಡಿದರೆ, ಯಾವ ವಿಷಯಗಳನ್ನು ನಾವು ಒಳಗೊಂಡಿದೆ ನಮ್ಗೆ ಗೊತ್ತಾದರೆ ನಿಮ್ಮ ಸ್ಕೋರ್ ಕೂಡ ಏನಾಗುತ್ತೆ ಅಂತ ಅಲ್ಲಿ ಕೇಳಿದಾಗ ಚೆನ್ನಾಗಾಗುತ್ತೆ. ಎಸ್, ಇಲ್ಲಿ ನೋಡಿ, ಪ್ರಚಲಿತ ಘಟನೆಗಳ ಸಂಶಯದ ವಿಷಯಗಳನ್ನು ಸಾಮಾನ್ಯ ಜ್ಞಾನ ಅಂದರೆ ಸುಮಾರು ನಡೀತಕ್ಕಂಥ ವಾಸ್ತವ ನೋಡಿ, ಏನೊಂದು ಕೇಳಿದಾಗ ವಾಸ್ತವದಲ್ಲಿರ್ತಕ್ಕಂಥ ಪ್ರಶ್ನೆಗಳು ಕೂಡ ಇಲ್ಲಿ ರೇಜ್ ಆಗುತ್ತೆ. ಅವು ಪ್ರಶಸ್ತಿಗಳಾಗಿರ್ಬೋದು, ಕ್ರೀಡಾಕೂಟದಲ್ಲಾಗಿರ್ಬೋದು, ಆಗು ಹೋಗುವ ಯಾವುದೇ ಒಂದು ರೀತಿಯ ಘಟನೆಗಳಾಗಿರ್ಬೋದು, ಎಲ್ಲವುಗಳ ಕುರಿತು ಏನು ಅಂತ ಕೇಳಿದಾಗ ಬೆಳವಣಿಗೆ ಅಂದರೆ ಸಮಾಜದಲ್ಲಿ ನಡೀತಕ್ಕಂಥ ಬೆಳವಣಿಗೆಯ ಆಧಾರದಲ್ಲಿ ಕುರಿತು ಪ್ರಸ್ತುತ ಏನು ಬದಲಾವಣೆ ಆಗಿದೆ, ಏನು ಪಡ್ಕೊಂಡಿದೆ, ಏನು ಕಳ್ಕೊಂಡಿದೆ ಅನ್ನೋದ್ರ ಕುರಿತು ಕೂಡ ನಿಮಗೆ ಪ್ರಶ್ನೆಗಳು ಬರ್ತವೆ. ಮೊದಲನೇ ಟಾಪಿಕ್ಕು.
ಇನ್ನು ಎರಡನೇದು ಸಾಮಾನ್ಯ ವಿಜ್ಞಾನ ವಿಷಯಗಳು. ನೋಡಿ, ಈ ವಿಜ್ಞಾನ ಒಳಗೆ ನಿಮಗೆ ಬಯೋ ಕೂಡ ಬರಬಹುದು. ಎಸ್, ಇನ್ನು ಕೆಮಿಸ್ಟ್ರಿ ಒಳಗೆ ಕ್ವಶನ್ಗಳು ಬರಬಹುದು. ನೆಕ್ಸ್ಟ್ ಏನಂತ ಕೇಳಿದಾಗ ಫಿಸಿಕ್ಸ್ ಒಳಗೆ ಕೂಡ ನಿಮಗೇನು ಬರ್ಬೋದು, ಕ್ವಶನ್ಗಳನ್ನು ಬರ್ಬೋದು. ಇದು ಸಾಮಾನ್ಯ ಜನರಲ್ ಸೈನ್ಸನ್ನು ಏನು ಮಾಡ್ತಾರೆ ಅಂತ ಕೇಳಿದಾಗ ಕಂಡಕ್ಟ್ ಮಾಡ್ತಾರೆ. ಅಂದರೆ ಸಾಮಾನ್ಯ ಅಂದರೆ ಬಯೋ ಸಿಲೆಬಸ್ ಇದೆ ನಿಮಗೆ, ಕೆಮಿಸ್ಟ್ರಿ ಇದೆ, ಫಿಸಿಕ್ಸ್ ಇದೆ. ಈ ಮೂರು ಸಿಲೆಬಸ್ಗಳ ಮೇಲೆ ಕೂಡ ಏನಾಗುತ್ತೆ ಅದಕ್ಕೆ ಪ್ರಶ್ನೆಗಳು ಬರುವ ಚಾನ್ಸಸ್ ಇದೆ ಅಂತ ನೋಡುತ್ತೀವಿ. ಹಾಗಾಗಿ ಇಲ್ಲಿ ನೀವು ಒಂಚೂರು ಅರ್ಥ ಮಾಡ್ಕೋಬೇಕು. ಈ ವಿಜ್ಞಾನವನ್ನು ತೆಗೆದುಕೊಂಡಾಗ ನೀವೇನಾದ್ರು ಕೂಡ SDA ಹಾಕಿದ್ರೆ ಅಂದ್ರೆ SDAಕ್ಕೆ ಏನು ಅಂತ ಕೇಳಿದಾಗ PU ಮಟ್ಟದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ SSLC ಸಿಲೆಬಸ್ವರೆಗೆ ನಿಮಗೆ ಏನು ಮಾಡ್ತಾರೆ ಅಂತ ಕೇಳಿದಾಗ ಪ್ರಶ್ನೆಗಳನ್ನು ಕೇಳ್ತಾರೆ, SSLC ಅವರಿಗಿನ ಸಿಲೆಬಸನ್ನು ಕೇಳ್ತಾರೆ ಅಂತ ಹೇಳಿ. ಇನ್ನು ಈ ಕಡೆ ಭೂಗೋಳಶಾಸ್ತ್ರ ಅಂತಿದೆ ನೋಡಿ. ಈ ಭೂಗೋಳಶಾಸ್ತ್ರ ಒಳಗೆ ಇನ್ನು ಪ್ರಾಕೃತಿಕ ಭೂಗೋಳ ಅಂತ ಓದ್ತೀವಿ. ಯಾವ ಭೂಗೋಳ ರೀ? ಪ್ರಾಕೃತಿಕ ಭೂಗೋಳ, ಭಾರತದ ಭೂಗೋಳ. ನೆಕ್ಸ್ಟ್ ಇನ್ನೊಂದು ಏನಂತ ಕೇಳಿದ್ರೆ ಕರ್ನಾಟಕ ಭೂಗೋಳ ಅಂತ ನೋಡ್ತೀವಿ. ಹಾಗಾದ್ರೆ ಇಲ್ಲಿ ನಾಳೆ ಎಕ್ಸಾಮ್ಗೆ ಪ್ರಾಕೃತಿಕ ಭಾರತ ಭೂಗೋಳ ನಾವೇನು FDAಕ್ಕೆ ಅಪ್ಲೈ ಆದರೆ ಅದರಲ್ಲಿ ಭಾರತ ಮತ್ತು ಕರ್ನಾಟಕ ಸಂಬಂಧಪಟ್ಟಂಥ ಭೂಗೋಳವು ಕೂಡ SDA ಅತಿ ಹೆಚ್ಚಿನ ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಇರ್ತದೆ. ಒಂಚೂರು ಅದು ಕೂಡ ನೋಡ್ಕೊಳ್ಳೋವಾಗ ಏನು ಮಾಡಬೇಕು ಅಂತ ಕೇಳಿದಾಗ ಯಾವ ಸಿಲೆಬಸ್ ಐತಿ, ಹೆಂಗೈತಿ, ಆ ಸಿಲೆಬಸ್ಗಳು ಏನನ್ನ ಒಳಗೊಂಡದ, ಯಾವ ರೀತಿ ವಿಷಯಗಳನ್ನು ಒಳಗೊಂಡಿದೆ ಎಂಬುದನ್ನು ಕುರಿತು ನೀವು ಸಂಪೂರ್ಣವಾದ ಮಾಹಿತಿಯನ್ನು ಪಡಿಬೇಕು. ಇನ್ನು ನೆಕ್ಸ್ಟ್ ಸಮಾಜ ವಿಜ್ಞಾನದ ಪ್ರಶ್ನೆಗಳು. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಏನಿದೆ ಎಂದು ಕೇಳಿದಾಗ ಪ್ರಾಚೀನ ಇತಿಹಾಸ, ಮಧ್ಯಯುಗೀನ ಇತಿಹಾಸ, ನೆಕ್ಸ್ಟ್ ಆಧುನಿಕ ಇತಿಹಾಸ, ನೆಕ್ಸ್ಟ್ ಏನು ಅಂತ ಕೇಳಿದಾಗ ಕರ್ನಾಟಕ ಇತಿಹಾಸ ಅಂತಿದೆ. ಟೋಟಲ್ ಆರ್ ಆಫ್ ಸಿಲೆಬಸ್ ಸಮಾಜ ವಿಜ್ಞಾನಗಳ ವಿಷಯಗಳನ್ನು ಕೂಡ ಒಳಗೊಂಡಿದೆ. ಇಲ್ಲಿ ಪ್ರಾಚೀನ ವಿಷಯಗಳ ಮ್ಯಾಗನು ಕೇಳಬಹುದು, ಮಧ್ಯಯುಗಿನ ಇತಿಹಾಸದ ಮ್ಯಾಗನು ಕೇಳಬಹುದು, ಆಧುನಿಕ ಇತಿಹಾಸ ಮ್ಯಾಗನು ಕೇಳಬಹುದು ಮತ್ತು ಕರ್ನಾಟಕ ಇತಿಹಾಸ ಮ್ಯಾಗನು ಕೇಳಬಹುದು. SDA ಓದ್ತಕ್ಕಂಥ ವಿದ್ಯಾರ್ಥಿಗಳು ಅತಿ ಹೆಚ್ಚಾಗಿ ಓದಬೇಕಾಗಿದ್ದು ಆಧುನಿಕ ಭಾರತ ಮತ್ತು ಏನು ಕರ್ನಾಟಕ ಇತಿಹಾಸದ ಮ್ಯಾಗಿನ ಪ್ರಶ್ನೆಗಳು ಏನಾಗ್ತವ ಅಂತ ಕೇಳಿದಾಗ ಜಾಸ್ತಿ ಬರ್ತವೆ. FDAಕ್ಕೆ ಎಲ್ಲ ವಿಷಯಗಳಿಗೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟರೆ ಹಾಗಾದ್ರೆ ನಿಮಗೆ ಓದ್ತಕ್ಕಂಥದ್ದು ಏನು ಅಂತ ಕೇಳಿದಾಗ ಇಲ್ಲಿ SDAಗಳಿಗೆ ಆಧುನಿಕ ಇತಿಹಾಸ, ಕರ್ನಾಟಕ ಇತಿಹಾಸದ ಮೇಲಿನ ಅತಿ ಹೆಚ್ಚು ಪ್ರಶ್ನೆಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ನೋಡ್ತೀವಿ. ಇನ್ನು ಮತ್ತು ಅದರ ಬೆಳವಣಿಗೆ ಇತಿಹಾಸಗಳು ಅಂದರೆ ಏನು ಬದಲಾವಣೆ ಆಗಿದೆಯಲ್ಲ ಆ ಒಂದು ಇತಿಹಾಸ ಮ್ಯಾಗನು ಕೂಡ ಏನಾಗಿದೆ ಅಂದರೆ ಪ್ರಶ್ನೆಗಳು ಬರುವಂಥ ಚಾನ್ಸಸ್ ಇರ್ತೈತಿ. ಇನ್ನು F ನೋಡಿ, F Bharat ಮತ್ತು ಕರ್ನಾಟಕ ಇತಿಹಾಸ ಅವ್ರು ಮೆನ್ಷನ್ ಮಾಡಿದ್ದಾರೆ ಆಲ್ರೆಡಿ. ಇಲ್ಲೇನು ಒಂದು ಕೇಳಿದಾಗ ಇಂಡಿಯನ್ ಹಿಸ್ಟ್ರಿ ಮತ್ತು ಆ್ಯಂಡ್ ಕರ್ನಾಟಕ ಹಿಸ್ಟ್ರಿ ಮ್ಯಾಗಿನ ಕೂಡ ಕ್ವಶನ್ಗಳು ಕೂಡ ಬರ್ತವೆ. ಯಾವ್ಯಾವ ರೀ? ಇಂಡಿಯನ್ ಹಿಸ್ಟ್ರಿ ಮತ್ತು ಕರ್ನಾಟಕದ ಹಿಸ್ಟ್ರಿಗಳ ಮೇಲೆ ಕ್ವಶನ್ಗಳು ಕೂಡ ಬರ್ತಾವೆ. ಅವು ಕೂಡ ವಿದ್ಯಾರ್ಥಿಗಳು ಚೆನ್ನಾಗಿ ಏನು ಮಾಡ್ಕೋಬೇಕು ಅಂತ ಕೇಳಿದಾಗ ನೋಡಬೇಕಾಗತ್ತೆ ವಿಷಯ ವಸ್ತುಗಳನ್ನು. ಅವು ಚೆನ್ನಾಗಳನ್ನು ಈ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅಲ್ಲಿ ಸ್ಕೋರ್ ಹಾಕಿ ಏನಾಗುತ್ತೆ ಅಂತ ಕೇಳಿದಾಗ ಚಾನ್ಸ್ ಸಿಗ್ತೈತಿ. ಇನ್ನು ನೆಕ್ಸ್ಟ್ ಏನು ಅಂತ ಕೇಳಿದಾಗ ಭಾರತ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ. ನೋಡಿ, ಭಾರತ ಸಂವಿಧಾನದೊಳಗೆ ನಿಮ್ಗೆ ಗೊತ್ತಿದ್ದ ಹಾಗೆ ಏನು ಅಂತ ಕೇಳಿದಾಗ 450ಕ್ಕಿಂತಲೂ ಏನು ಅಂತ ಕೇಳಿದಾಗ ವಿಧಿಗಳು, 12 ಅನುಸೂಚಿಗಳು, 25 ಅಧ್ಯಾಯಗಳು ಎಲ್ಲವನ್ನ ಒಳಗೊಂಡಿದೆ. ಯಾವುದು ಅಂತ ಕೇಳಿದಾಗ ಭಾರತ ಸಂವಿಧಾನ. ಅವುಗಳ ಮ್ಯಾಗಿನ ಪ್ರಶ್ನೆಗಳು ಕೂಡ ನಿಮಗೇನಾಗುತ್ತೆ ಅಂತ ಕೇಳಿದಾಗ ನಾಳೆ ಬರುವಂಥ ಚಾನ್ಸಸ್ ಐತಿ. ಆ ಸಿಲೆಬಸ್ ಕೂಡ ನೋಡಬೇಕು. ಅದ್ರ ಜೊತೆಗೆ ಸಾರ್ವಜನಿಕರ ಆಡಳಿತ ವ್ಯವಸ್ಥೆಯ ಮ್ಯಾಗ ಕೂಡ ಪ್ರಶ್ನೆಗಳೇನಾಗ್ತಾವ ಅಂತ ಕೇಳಿದಾಗ ರಚನೆ ಆಗ್ತಾವೆ ನೋಡಿ. ಯಾವ ಆಡಳಿತಗಳ ಮೇಲೆ ಅಂತ ಕೇಳಿದಾಗ ಸಾರ್ವಜನಿಕರ ಆಡಳಿತಗಳ ಮೇಲೆ ಕೂಡ ಪ್ರಶ್ನೆಗಳೇನಾಗ್ತಾವೆ ಅಂತ ಕೇಳಿದಾಗ ರಚನೆ ಆಗುತ್ತೆ. Be careful, is very important. ಇನ್ನು ಎಚ್ ಪ್ರಾಯೋಗಿಕ ಜ್ಞಾನ ಮತ್ತು ಭೌತಿಕ ಸಾಮರ್ಥ್ಯ ವಿಷಯಗಳು. ನೋಡಿ, ಭೌತಿಕ ಸಾಮರ್ಥ್ಯ ಅಂತ ಕೇಳಿದಾರೆ ಇಲ್ಲಿ. ಇಲ್ಲಿ ಏನು ಅಂತ ಕೇಳಿದಾಗ ನಿಮ್ಮ SSLC ನೋಡಿ, SSLC ಕೆಲವು ಜ್ಞಾನ, ಪ್ರಾಯೋಗಿಕ ಜ್ಞಾನ ಅಂದ್ರೆ ಈಗ ಥಿಂಕಿಂಗ್ ಕೆಪಾಸಿಟಿ ಇರಬೇಕು ನಿಮಗೆ. ಜೊತೆಗೆ ಏನು ಅಂತ ಕೇಳಿದಾಗ ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿ. ಅಂದರೆ ಇಲ್ಲಿ ಮ್ಯಾಥ್ಸ್ ಕೂಡ ಏನಾಗಿರ್ತದ ಅಂತ ಕೇಳಿದಾಗ ಸಿಲೆಬಸ್ ನಿಮಗೆ ಏನು ಮಾಡಿರ್ತಾರೆ ಅಂತ ಕೇಳಿದಾಗ ವ್ಯವಸ್ಥೆ ಮಾಡಿರ್ತಾರ ಅಂಥೇಳಿ. ಮ್ಯಾಥ್ಸ್ ಕೂಡ ನಿಮಗೆ ಏನು ಮಾಡಿರ್ತಾರೆ ಅಂತ ಕೇಳಿದಾಗ ವ್ಯವಸ್ಥೆ ಮಾಡಿರ್ತಾರ ಅಂಥೇಳಿ. ಮ್ಯಾಥ್ಸ್ ಮ್ಯಾಗಿನ ಕ್ವಶನ್ಗಳು ಕೂಡ ನಿಮ್ಗೆ ಏನಾಗ್ತಾವೆ ನಾಳೆ ಅಂತ ಕೇಳಿದಾಗ ಎಕ್ಸಾಮ್ ಬರುತ್ತೆ. ಭೌತಿಕ ಸಾಮರ್ಥ್ಯ ವಿಷಯಗಳ ಮ್ಯಾಗ ಅಂದ್ರೆ ಮಿನಿಮಮ್ ಎಲ್ಲಿ ತನಕ ಕೇಳ್ತಾರೆ ಅವರು ಅಂತ ಕೇಳಿದಾಗ SSLC ಮಟ್ಟದೊಳಗಿನ ಒಂದು ಏನು ಮಾಡ್ತಾರೆ ಪ್ರಶ್ನೆ ಪತ್ರಿಕೆ ಏನೇನು ಮಾಡ್ತಾರೆ ಅಂತ ಕೇಳಿದಾಗ ಕೇಳುವತಕ್ಕ ಚಾನ್ಸಸ್ ಜಾಸ್ತಿ ಐತಿ. ಇನ್ನು ಅದಾದ ನಂತರ ಏನು ಅಂತ ಕೇಳಿದಾಗ ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ವಿಷಯಗಳು, ಕರ್ನಾಟಕದ ಹಿನ್ನೆಲೆ, ಕರ್ನಾಟಕದ ಸಾಮಾಜಿಕ ಆಗು ಹೋಗುಗಳ ಮೇಲೆ, ಸಾಂಸ್ಕೃತಿಕ ಇತಿಹಾಸ ಅಂದ್ರೆ ವಾಸ್ತುಶಿಲ್ಪ ಶೈಲಿಗಳ ಮ್ಯಾಗ ಕೂಡ ಏನು ಮಾಡ್ತಾರೆ ಅಂತ ಕೇಳಿದಾಗ ಪ್ರಶ್ನೆಗಳ ರಚನೆ ಆಗ್ತವೆ. ಆ ಪ್ರಶ್ನೆ ಪತ್ರಿಕೆ ಏನು ರಚನೆ ಆಗ್ತದೆ ಅಂತಂದರೆ ನೀವು ಆ ವಿಷಯಗಳು ಕೂಡ ಏನು ಮಾಡಬೇಕು ಅಂತ ಕೇಳಿದಾಗ ಕಲೆ ಹಾಕಬೇಕಾಗತ್ತೆ, ಅವುಗಳ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಳ್ಳಬೇಕಾಗತ್ತೆ. Very very important. ಅರ್ಧ ವಿದ್ಯಾರ್ಥಿಗಳು ಎಲ್ಲಿ ಫೇಲ್ ಆಗ್ತಾರೆ ಅಂತ ಕೇಳಿದಾಗ ಯಾವ ವಿಷಯಗಳನ್ನು ಓದಬೇಕು, ಯಾವ ವಿಷಯಗಳನ್ನು ಓದಬಾರ್ದು, ಹಾಗಾದ್ರೆ ಸಿಲೆಬಸ್ ವಿಷಯಗಳನ್ನು ಏನನ್ನು ಒಳಗೊಂಡಿದೆ, ಯಾವ ರೀತಿ ಒಳಗೊಂಡಿದೆ ಅನ್ನೋದನ್ನು ಥಿಂಕೇ ಮಾಡೋಂಗಿಲ್ಲ. ಒಳಗೊಂದ್ಸಲ ಏನು ಮಾಡ್ತಾರೆ ಅಂತ ಕೇಳಿದಾಗ ಸುಮ್ಮನೆ ಓದ್ಕೋತ ಹೋಗ್ಬಿಡ್ತಾರೆ. ಲಾಸ್ಟಿಗೆ ಏನು ಅಂತ ಕೇಳಿದಾಗ ನಾನು ಕೂಡ ವರ್ಕ್ ಮಾಡಿದ್ದೆ, ನಾನು ಕೂಡ ಚೆನ್ನಾಗಿ ನೌಕರಿ ಆಗ್ತದೆ ಅನ್ಕೊಂಡಿದ್ದೆ, ಆದರೂ ಕೂಡ ನೌಕರಿ ಆಗಲಿಲ್ಲ, ಯಾಕೆ ಅನ್ನೋದು ಏನೋ ಆಯಿತು ಅನ್ನೋದು ಪ್ರಶ್ನೆಗಳನ್ನು ಕಾಡೋದಕ್ಕಿಂತ ಮುಂಚೆ ನಿಮಗೆ ನೀವೇನು ಅಂತ ಕೇಳಿದಾಗ ಇರ್ತಕ್ಕಂಥ ಸಿಲೆಬಸ್ಗಳು ಯಾವುದಿದೆ ಆ ಸಿಲೆಬಸ್ಗಳ ಕುರಿತು ಮಾಹಿತಿ ಕಲೆಕ್ಟ್ ಹಾಕಿದ್ರೆ ನಿಮಗೆ ಎಕ್ಸಾಮ್ ಇನ್ನೂ ಕೂಡ ಏನಾಗುತ್ತೆ ಅಂತ ಕೇಳಿ ಈಸಿ ಆಗುತ್ತೆ. ಇನ್ನು ಸ್ವತಂತ್ರ ನಂತರದಲ್ಲಿ ಕರ್ನಾಟಕದ ಭೂ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆ ವಿಷಯಗಳು ನೋಡಿ. ಇತ್ತೀಚೆಗೆ ಅಂದರೆ ಸ್ವತಂತ್ರ ಆದ ನಂತರ ಆಗ್ತಕ್ಕ ಕರ್ನಾಟಕದ ಭೂ ಸುಧಾರಣೆಗಳಾದಂಥ ಬದಲಾವಣೆಗಳೇನು, ನೆಕ್ಸ್ಟ್ ಸಾಮಾಜಿಕ ಬದಲಾವಣೆಗಳೇನು, ಸಮಾಜದಲ್ಲಿ ಇರ್ತಕ್ಕಂಥ ಕೆಲವು ನಿಯಮಗಳ ಬದಲಾವಣೆಗಳಾಗಿವೆ, ಅವುಗಳ ಮ್ಯಾಗನೂ ಕೂಡ ಏನು ಮಾಡ್ತಾರೆ ಅಂತ ಕೇಳಿದಾಗ ಪ್ರಶ್ನೆಗಳನ್ನು ಕೇಳ್ತಾರೆ. ಆ ವಿಷಯಗಳು ಕೂಡ ನೀವೇನು ಮಾಡ್ಕೋಬೇಕಾಗತ್ತೆ ಅಂತ ಕೇಳಿದಾಗ ನೋಡಿಕೊಳ್ಳಬೇಕಾಗತ್ತೆ. ಅರ್ಥ ಆಲತ್ತ ಅನ್ಕತ್ ನಾನು ನಿಮಗೆ. Yes or no? Yes. ಇನ್ನು ಕರ್ನಾಟಕದ ಅರ್ಥವ್ಯವಸ್ಥೆ ಮತ್ತು ಅದರ ಸಾಮರ್ಥ್ಯ ಮತ್ತು ದೌರ್ಬಲ್ಯತೆ ಪ್ರಸ್ತುತ ಸ್ಥಿತಿಗಳಿಗೆ ಕುರಿತು ವಿಷಯಗಳು. ಕರ್ನಾಟಕದ ಅರ್ಥವ್ಯವಸ್ಥೆ ಅಂತಂದರೆ ಇನ್ನು ಎಕನಾಮಿಕ್ಸ್ ಆಫ್ ಸರ್ವೆ ಏನು ಅಂತ ಕೇಳಿದಾಗ ಕರ್ನಾಟಕ ಸಮೀಕ್ಷೆ ಕೂಡ ಮ್ಯಾಗಿನ ಪ್ರಶ್ನೆಗಳು ಕೂಡ ನಿಮಗೇನಾಗುತ್ತೆ ರಚನೆ ಆಗುತ್ತೆ. ಆರ್ಥಿಕ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಆದಂಥ ಬದಲಾವಣೆಗಳ ಕುರಿತು ಏನು ಮಾಡ್ತಾರೆ ಅಂತ ಕೇಳಿದಾಗ ಪ್ರಶ್ನೆಗಳ ರಚನೆ ಮಾಡ್ತಾರೆ. ಆ ಒಂದು ಎಕನಾಮಿಕ್ಸ್ ಸಬ್ಜೆಕ್ಟನ್ನು ಕೂಡ ನೀವೇನು ಮಾಡಬೇಕಾಗತ್ತೆ ಅಂತ ಕೇಳಿದಾಗ ಇಲ್ಲಿ ಓದಬೇಕಾಗತ್ತೆ ಎಕನಾಮಿಕ್ಸ್.
ಎಕನಾಮಿಕ್ಸ್ ಸಬ್ಜೆಕ್ಟನ್ನು ಕೂಡ ನೀವೇನು ಮಾಡಬೇಕು ಅಂತ ಕೇಳಿದಾಗ ಮಾಹಿತಿಯನ್ನು ಕಲೆ ಹಾಕಬೇಕಾಗುತ್ತೆ. ಅಲ್ಲಿ ನಿಮ್ಮ ಸ್ಕೋರ್ ಏನಾಗುತ್ತೆ ಅಂತ ಕೇಳಿದಾಗ ಜಾಸ್ತಿ ಆಗುತ್ತೆ. ಇನ್ನು ಕರ್ನಾಟಕದ ಅರ್ಥವ್ಯವಸ್ಥೆ, ಅದರ ಸಾಮರ್ಥ್ಯ ಮತ್ತು ದೌರ್ಬಲ್ಯತೆ, ಪ್ರಸ್ತುತ ಸ್ಥಿತಿಗಳಿಗೆ ಕುರಿತು ವಿಷಯಗಳು ಆಯಿತಾ. ಕರ್ನಾಟಕದ ಪರಿಣಾಮಕಾರಿ ಆಡಳಿತಾತ್ಮಕ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರದ ಕುರಿತು, what is the technology ಅಂದರೆ ಇಲ್ಲಿ ಏನು ಒಂದು ಕೇಳ್ತಾರೆ ಅಂತ ಕೇಳಿದಾಗ ತಂತ್ರಜ್ಞಾನದ ಪಾತ್ರ ಏನಿದೆ ಮತ್ತು ಕರ್ನಾಟಕ ಪರಿಣಾಮಕಾರಿ ಆಡಳಿತಾತ್ಮಕ ವಿಜ್ಞಾನ ಯಾವುದು, ಈ ಆಡಳಿತಾತ್ಮಕ ವಿಜ್ಞಾನ ಮತ್ತು ಈ ತಂತ್ರಜ್ಞಾನದ ಸಂಪೂರ್ಣವಾದ ಮಾಹಿತಿ ಏನೇನು ಮಾಡ್ತಾರೆ ಅಂತ ಕೇಳಿದಾಗ ಪಡಿತಾರೆ ಅಂತ ನೋಡ್ತೀವಿ. ನೆಕ್ಸ್ಟ್, ಕರ್ನಾಟಕದ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ವಿಷಯಗಳು. ಅಂದರೆ ಈ ಕರ್ನಾಟಕದಲ್ಲಿ ಆಗದಂಥ ಪರಿಸರದಲ್ಲಿ ಆಗತಕ್ಕಂಥ ಬದಲಾವಣೆಗಳು ಮತ್ತು ಅದರ ಮೇಲೆ ಬೀಳ್ತಕ್ಕಂಥ ಅಭಿವೃದ್ಧಿಯ ವಿಷಯಗಳ ಆಧಾರಗಳ ಮೇಲೆ ಕೂಡ ಪ್ರಶ್ನೆಗಳೇನಾಗ್ತಾವ ಅಂತ ಕೇಳಿದಾಗ ರಚನೆ ಆಗುತ್ತೆ. ಇನ್ನು ನೆಕ್ಸ್ಟ್ ಯಾವುದಕ್ಕೆ ಭೌತಿಕ ಸಾಮರ್ಥ್ಯ, ಇನ್ನು ಮೆಂಟಲ್ ಅಬಿಲಿಟಿ ಐತಿ ಅಂತ ಕರಿತೀವಲ್ಲ, ಮಾನಸಿಕ ಸಾಮರ್ಥ್ಯ ಅಂತ ಕೂಡ ಕರೀತಾರೆ ಇದಕ್ಕೆ, ಹೌದಾ? ಆ ವಿಷಯಗಳ ಮ್ಯಾಗನೂ ಕೂಡ ನಾಳೆ ಪ್ರಶ್ನೆಗಳೇನಾಗ್ತವೆ ಅಂತ ಕೇಳಿದಾಗ ರಚನೆ ಆಗ್ತವೆ. ವಿದ್ಯಾರ್ಥಿಗಳು ದಯವಿಟ್ಟು ಕೂಡ ಈ ಎಲ್ಲ ವಿಷಯಗಳನ್ನು ಮೆಲ್ಕು ಹಾಕೋದ್ರಿಂದ ಮಾತ್ರ ನಿಮಗೆ ಎಕ್ಸಾಮ್ಗಳು ಏನಾಗ್ಬೋದು, ಈಸಿ ಆಗ್ಬೋದು. ಯಾಕೆ ಅಂತ ಕೇಳಿದಾಗ ಹಾಕುವ ಅಪ್ಲಿಕೇಶನ್ ಒಂಥರ, ನೀವು ಓದುವುದು ಇನ್ನೊಂದು ಥರ, ಹಾಗಾದರೆ ಎಕ್ಸಾಮ್ಗಳಲ್ಲಿ ಬರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇನ್ನೊಂದು ಥರ, ಆದ್ರೆ ನೌಕರಿ ಆಗಂಗಿಲ್ಲ. ದಯವಿಟ್ಟು ಕೂಡ ನೀವು ಓದುವಾಗ ಯಾವ್ಯಾವ ಸಿಲೆಬಸ್ಸನ್ನು ಒಳಗೊಂಡಿದೆ, ಹೇಗೆ ಒಳಗೊಂಡಿದೆ, ಯಾವಗಳ ಆಧಾರಗಳ ಬೇಸ್ ಮ್ಯಾಗ ಒಳಗೊಂಡದ ಅನ್ನೋದು ಕೂಡ ನಿಮಗೇನಾಗಬೇಕು ಅಂತ ಕೇಳಿದ್ರೆ ತಿಳಿಬೇಕು. ಅದರ ಸಂಪೂರ್ಣವಾದ ಮಾಹಿತಿಗಳನ್ನು ತಾವು ಪಡ್ಕೋಬೇಕು. ಆ ಮಾಹಿತಿಗಳನ್ನು ಕಲೆಕ್ಟ್ ಮಾಡುವುದರ ಮೂಲಕ ನಿಮಗೆ ಎಕ್ಸಾಮ್ಗಳನ್ನು ಏನು ಮಾಡ್ಬೋದು ಅಂತ ಕೇಳಿದಾಗ ನೀವು ಈಸಿಯಾಗಿ ಎಕ್ಸಾಮ್ಗಳನ್ನು ಏನು ಮಾಡ್ಬೋದು, ಹ್ಯಾಂಡಲ್ ಮಾಡ್ಬೋದು ನೋಡಿ. ಇನ್ನು ಪತ್ರಿಕೆ 2 ಅಂತ ನೋಡ್ತೀವಿ. ಸರ್ ಇಲ್ಲಿ ಏನ್ರಿ ಪತ್ರಿಕೆ 2? ಏನಿಲ್ಲ, ಇಲ್ಲಿ ಸಾಮಾನ್ಯ ಕನ್ನಡ ಒಂದು 35 ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ ಏನಿದೆ 35, ಎರಡು ಸೇರಿದ್ರೆ ಎಷ್ಟು ಅಂತ ಕೇಳಿದಾಗ 70 ಮಾರ್ಕ್ಸ್. ಇನ್ನು ಕಂಪ್ಯೂಟರ್ ಬೇಸ್ ಎಷ್ಟು ಇರ್ತದ ಅಂತ ಕೇಳಿದ್ರೆ 30 ಮಾರ್ಕ್ಸ್. ಒಟ್ಟು ಇಲ್ಲಿ ಕೂಡ ಎಷ್ಟು ಅಂತ ಕೇಳಿದಾಗ 100 ಮಾರ್ಕ್ಸಿನ ಪೇಪರನ್ನು ಇರ್ತದೆ ನೋಡಿ. ಅಂದ್ರೆ 100 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಏನು ಮಾಡಿರ್ತದ ಅಂತ ಕೇಳಿದಾಗ ಒಳಗೊಂಡಿರ್ತೈತಿ. ಇದು ಏನು ಅಂತ ಕೇಳಿದಾಗ ಇಲ್ಲಿರ್ತಕ್ಕಂಥ ಪತ್ರಿಕೆ 2 ಅಂತ ನೋಡ್ತೀವಿ. ಇಲ್ಲಿ ನೋಡಿ ಏನಿಲ್ಲ, ವ್ಯಾಕರಣದ ಭಾಗವನ್ನು ಒಳಗೊಂಡ ಗದ್ಯ ರೂಪಗಳ ಮ್ಯಾಗ ಕೂಡ ಏನು ಬರ್ತಾವೆ, ವ್ಯಾಕರಣ ಭಾಗ, ಆ ಜೊತೆಗೆ ಏನು ಅಂತ ಕೇಳಿದಾಗ ಗದ್ಯ ರೂಪ ಪ್ಯಾಸೇಜ್. ನೆಕ್ಸ್ಟ್ ಅದ್ರ ಜೊತೆಗೆ ಏನು ಅಂತ ಕೇಳಿದಾಗ ಸಂಪೂರ್ಣ ವ್ಯಾಕರಣ, ಗದ್ಯ ರೂಪ ಮತ್ತು ಕೃತಿಗಳ ಆಧಾರಿತವೇನೇ ಆಗ್ತವೆ ಅಂತ ಕೇಳಿದಾಗ ಕ್ವಶನ್ಗಳು ಕೂಡ ರಚನೆ ಆಗ್ತವೆ. ಅದು ಸಾಮಾನ್ಯ ಕನ್ನಡ ಎಷ್ಟು ಮಾರ್ಕ್ಸ್ ಇರ್ತದೆ ಅಂತ ಕೇಳಿದಾಗ 35 ಮಾರ್ಕ್ಸ್ ಇರುತ್ತೆ ನೋಡಿ. ಎಷ್ಟು ಮಾರ್ಕ್ಸ್ ಇರ್ತೈತೆ ರೀ? 35 ಮಾರ್ಕ್ಸ್. ಇನ್ನೇನದಕ್ಕೆ ಸಾಮಾನ್ಯ ಇಂಗ್ಲೀಷ್ ಸೇಮ್, ಅಲ್ಲಿ ಕೂಡ ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ಹೌದಾ? ನೆಕ್ಸ್ಟ್ ಅಲ್ಲಿ ಗಾದೆ ಮಾತುಗಳು, ಪ್ಯಾಸೇಜ್ ಮತ್ತು ಆಕ್ಟಿವ್ ಆಸ್ ಅ ಟೆನ್ಸಸ್, ಇವು ಕೂಡ ಮ್ಯಾಗ ಬೇಸ್ ಮ್ಯಾಗ ಏನು ಮಾಡ್ತಾನೆ ಅಂತ ಕೇಳಿದಾಗ ಅಲ್ಲಿ ಕೂಡ ಇಂಗ್ಲೀಷ್ ಗ್ರಾಮರ್ ಬೇಸ್ ಮ್ಯಾಗ ಏನು ಬರ್ತಾವ ಅಂತ ಕೇಳಿದಾಗ ಕ್ವಶನ್ಗಳನ್ನು ಬರ್ತಾವೆ. ಯಾವ ಗ್ರಾಮರ್ ಮ್ಯಾಗ ರೀ? ಇಂಗ್ಲೀಷ್ ವ್ಯಾಕರಣದ ಆಧಾರಿತವಾದ ಪ್ರಶ್ನೆಗಳೇನಾಗ್ತಾವ ಅಂತ ಕೇಳಿದಾಗ ರಚನೆ ಆಗ್ತಾವೆ. Be careful.
ಇನ್ನು ನೆಕ್ಸ್ಟ್ ಏನು ಅಂತ ಕೇಳಿದಾಗ ಕಂಪ್ಯೂಟರ್ ಬೇಸಸ್ ಅಂದರೆ ನಿಮಗೆ ಸಂಪೂರ್ಣವಾಗಿ ಇಲ್ಲಿ ಏನು ಅಂತ ಕೇಳಿದಾಗ ಕಂಪ್ಯೂಟರ್ ಅಂದರೆ ಏನು, ಕಂಪ್ಯೂಟರ್ ಬಗ್ಗೆ ಮಾಹಿತಿ ಏನು, ಕಂಪ್ಯೂಟರ್ ಯಾವ ರೀತಿ ಕೆಲಸ ಮಾಡುತ್ತೆ, ಕಂಪ್ಯೂಟರ್ನ ಉಪಯೋಗಗಳೇನು ಅನ್ನೋ ಕುರಿತು ಕೂಡ ನಿಮಗೇನಾಗುತ್ತೆ ಅಂತ ಕೇಳಿದಾಗ ಮಾಹಿತಿ ಇರುತ್ತೆ. ಆ ಕಂಪ್ಯೂಟರ್ ಸಂಬಂಧಪಟ್ಟಂಗೆ ಕೂಡ ನಿಮಗೆ 30 ಮಾರ್ಕ್ಸ್ಗಳು ಬರ್ತಾವೆ. ಅದು ಸರಿಯಾಗಿ ರೀತಿ ನೀವು ಓದ್ಕೊಂಡ್ರೆ ಇವೆಲ್ಲ ನೋಡಿ ಏನು ಇದು ಅಂತ ಕೇಳಿದಾಗ ಪಾಕೆಟ್ ಮನಿ ಇದ್ದಂಗೆ. ಯಾವ ಮನಿ ಇದ್ದಂಗೆ? ಪಾಕೆಟ್. ಯಾವುದ್ರಿ? ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು. ಒಂಚೂರು ನಿರ್ದಿಷ್ಟವಾದ ವಿಷಯಗಳದಾವೆ ಇದ್ರಾಗೆ. ನಿರ್ದಿಷ್ಟವಾದ ವಿಷಯಗಳು ಬಿಟ್ಟು ಮತ್ತೆ ಏನೂ ಬರೋಂಗಿಲ್ಲ. ಬಟ್ ಆ ವಿಷಯಗಳು ನಿರ್ದಿಷ್ಟವಾಗಿ ಅದಾವಂದ್ರೆ ಅದರ ಮಾಹಿತಿ ಕೂಡ ನೀವು ಅಷ್ಟೇ ಏನು ಪಡಿಬೇಕು ಅಂತ ಕೇಳಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡಿಬೇಕು. ಅವಾಗ ನಿಮ್ಗೆ ಅದೇನಾಗುತ್ತೆ ಅಂತ ಕೇಳಿದಾಗ ಈಸಿ ಆಗುತ್ತೆ ಅಂಥೇಳಿ. ಅರ್ಥ ಆಗುತ್ತೆ ಅನ್ಕತ್ ನಾನು ನಿಮಗೆ. ಎಸ್, ಇನ್ನೇನಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ವೇಳಾಪಟ್ಟಿ ಹೆಂಗೆ ಸರ? ಎಸ್, ಈಗಾಗಲೇ ಅರ್ಜಿಗಳೇನಾಗಿವೆ ಅಂತ ಕೇಳ ಪ್ರಾರಂಭಗೊಂಡಿವೆ. 9/10/2025ರಿಂದ ಪ್ರಾರಂಭ ಆಗೈತಿ. ಹಾಗಾದ್ರೆ 9/10/2025ರಿಂದ ಪ್ರಾರಂಭ ಆಗೈತಿ ಅಂತ ನಾವು ತೆಗೆದುಕೊಂಡ್ರೆ ನೆಕ್ಸ್ಟ್ ಇದು ನೋಡಿ ಸಂಪೂರ್ಣವಾಗಿ ಕೊನೆಯ ದಿನಾಂಕ ಎಲ್ಲಿವರೆಗೆ ಅಂತ ಕೇಳಿದಾಗ 10/11/2025ರವರೆಗೆ. ಇದು ನೋಡಿ ಇಲ್ಲಿ ಇದ್ರಾಗ ಏನಿವೆ ಅಂತ ಕೇಳಿದಾಗ HK ನೋಡಿ, ನಾನ್ HK ಪೋಸ್ಟ್ಗಳಿವೆ. ನೆಕ್ಸ್ಟ್ ಏನಿದೆ ಕೇಳಿದಾಗ HK ಪೋಸ್ಟ್ಗಳಿವೆ. ಇವರಿಗೆ ಮಾತ್ರ ನೋಡಿ ನಾನ್ HKದವರಿಗೆ 10/11/2025 ಲಾಸ್ಟ್ ಡೇಟ್. ಇಲ್ಲಿ ಬಹುಶಃ ಏನು ಅಂತ ಕೇಳಿದಾಗ 30ರ ತನಕ ಐತಿ. ಹಾಗಾಗಿ ಇಲ್ಲಿ ಏನು ಅಂತ ಕೇಳಿದಾಗ ಇದ್ರ ಒಳಗಾಗಿ ನೀವೇನು ಮಾಡಬೇಕು ಅಂತ ಕೇಳಿದಾಗ ಅಪ್ಲಿಕೇಶನ್ ಸಲ್ಲಿಸಬೇಕು. ಅಲ್ಲಿ ಗ್ರಾಮೀಣ ಮಾಧ್ಯಮ ಆಗಿರ್ಬೋದು, ಕನ್ನಡ ಮಾಧ್ಯಮ ಆಗಿರ್ಬೋದು, ಕಾಸ್ಟ್ ಇನ್ಕಮ್ ಆಗಿರ್ಬೋದು. ಈ ಅರ್ಜಿ ಸಲ್ಲಿಸುವ ದಿನಾಂಕ ಮುಗಿಯುವುದಕ್ಕಿಂತ ಮುಂಚಿತವಾಗಿನ ದಿನಾಂಕಗಳಂದ್ರೆ ಮ್ಯಾಗಿರ್ಬೇಕು. ಮತ್ತು ಈ ಕನ್ನಡ ಮಾಧ್ಯಮ ತೆಗೆದುಕೊಂಡ್ರೆ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಮುಗಿದಿರಬೇಕು. ಗ್ರಾಮೀಣ ಮಾಧ್ಯಮ ತಗೊಂಡ್ರೆ ಅಂದ್ರೆ ಕೂಡ 1ನೇ ತರಗತಿಯಿಂದ ಎಷ್ಟನೇ ತರಗತಿವರೆಗೆ, 10ನೇ ತರಗತಿವರೆಗೆ ಕೂಡ ತಾವು ಗ್ರಾಮೀಣ ಮಾಧ್ಯಮದಲ್ಲಿ ಮುಗಿಸಿರ್ಬೇಕು. ಇವುಗಳ ಆಧಾರಗಳ ಮೇಲೆ ಏನಿದೆ ಅಂತ ಕೇಳಿದಾಗ ನಿಮಗೆ ಅಪ್ಲಿಕೇಶನ್ ಅಪ್ಲೇಬಲ್ ಆಗುತ್ತೆ. ಯಾರು ಕೆಲವು ವಿದ್ಯಾರ್ಥಿಗಳ PUC ಮುಗಿಸ್ಕೊಂಡು ಬಂದಿರ್ತೀರಿ, ಅವ್ರಿಗೆ ಗ್ರಾಮೀಣ ಮಾಧ್ಯಮ ಅಂದ್ರೆ ಗೊತ್ತಿರಂಗಿಲ್ಲ, ಕನ್ನಡ ಮಾಧ್ಯಮ ಅಂದ್ರೆ ಹೆಂಗೆ ಬರ್ಕೋಬೇಕು ಗೊತ್ತಿಲ್ಲ. ನಿಮ್ಮ ನಿಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ ಮತ್ತು ನಿಮ್ಮ ಹೈಸ್ಕೂಲ್ಗಳಲ್ಲಿ ನೀವು ಎಲ್ಲೆಲ್ಲಿ ಕಲ್ತಿರಲ್ಲ ಅಲ್ಲಿ ಹೋಗಿ ನೀವೇನು ಮಾಡ್ಕೋಬೋದು ಅದಕ್ಕೆ ಇದನ್ನು ಕಲೆಕ್ಟ್ ಮಾಡಿ ಅಪ್ಲಿಕೇಶನ್ ಹಾಕ್ರಿ. ಸುಮ್ಮನೆ ಹೋಗಿ ಅಪ್ಲಿಕೇಶನ್ ಹಾಕೊಳ್ಳೋದಾಗಲಿ ಏನೋ ಮಾಡೋದಾಗಲಿ ಇಲ್ಲ, ಅವೆಲ್ಲ ಕಂಪಲ್ಸರಿ ಸಹಿ ಮಾಡ್ಕೊಂಬಂದು ಅವನ್ನು ಅಪ್ಲಿಕೇಶನ್ ಒಳಗೆ ನೀಟಾಗಿ ಫಾರ್ಮಲ್ ನೀವನ್ನ ನಿಯಮಗಳ ಅನುಸರಿಸಿ ನಿಮ್ಮ ನಾಳೆ ಏನಾಗುತ್ತೆ ಅಪ್ಲಿಕೇಬಲ್ ಆಗ್ತೀರಿ. ಸರ್, ಶುಲ್ಕ ಪಾವತಿಸುವ ಮಾಡುವ ಕೊನೆಯ ದಿನಾಂಕ ಸರ್ 10ನೇ ತಾರೀಕು ನಿಮ್ದು ಏನು ಮುಗೀತದೆ ಅಂತ ಕೇಳಿದಾಗ ಅಪ್ಲಿಕೇಶನ್ ಹಾಕೋದು ಮುಗಿತೈತಿ. 11/2025 ಸಂಜೆ 4ರ ತನಕ ಏನಿದೆ ಅಂತ ಕೇಳಿದಾಗ DD ಶುಲ್ಕ ಕಟ್ಟಾಕ ತಮ್ಮೆಲ್ಲರಿಗೂ ಕೂಡ ಏನಿದೆ ಅಂತ ಕೇಳಿದಾಗ ಅವಕಾಶವಿದೆ. ನೋಡಿ, ಏನನ್ನ ಕಟ್ಟಾಕ ಅಂತ ಕೇಳಿದಾಗ ಶುಲ್ಕ ಕಟ್ಟಾಕ ತಮ್ಮೆಲ್ಲರಿಗೂ ಕೂಡ ಅವಕಾಶವಿದೆ. ಇಷ್ಟು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ ಸ್ನೇಹಿತರೆ. ಈಗೇನು ಅಂತ ಕೇಳಿದಾಗ ನೀವೆಲ್ಲ ಅರ್ಥ ಮಾಡ್ಕೊಂಡು ಇಲ್ಲಿ ಸಂಪೂರ್ಣವಾಗಿ ಅಪ್ಲಿಕೇಶನ್ಗಳನ್ನು ಹಾಕ್ರಿ. ಆಮ್ಯಾಗ ಚೆನ್ನಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಓದ್ರಿ. ಒಟ್ಟು ಓದುವುದು ನಿಮ್ಗೆ ಏನಾಗಲಿ ಅಂತ ಕೇಳಿದಾಗ ಅತಿ ಹೆಚ್ಚು ನೀವು ಗಮನ ಹರಿಸಿದ್ರೆ ಈ ಸಲ ನಿಮ್ಮದು ಕೂಡ ಏನಾಗುತ್ತೆ ಅಂತ ಕೇಳಿದ್ರೆ ನೌಕರಿ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೆಕ್ಸ್ಟ್ ಇದಾದ ಬಳಕೆ ಏನು ಅಂತ ಕೇಳಿದಾಗ ಇತ್ತೀಚೆಗೆ 4600 ಏನು ಅಂತ ಕೇಳಿದಾಗ ಪೊಲೀಸ್ ವಿವಿಧ ಇಲಾಖೆಯಲ್ಲಿ ನೋಡಿ ಪೊಲೀಸ್ ವಿವಿಧ ಇಲಾಖೆಯಲ್ಲಿ ಕೂಡ ಪೋಸ್ಟ್ಗಳನ್ನು ಏನು ಮಾಡಿದ್ದಾರೆ ಅಂತ ಕೇಳಿದಾಗ ಕಾಲ್ ಫಾರ್ಮ್ ಮಾಡಿದ್ದಾರೆ. ಅದು ಕುರಿತು ನಿಮಗೆ ಏನು ಮಾಡ್ತೀನಿ ಅಂತ ಕೇಳಿದಾಗ ಮಾಹಿತಿ ಕೂಡ ಹೇಳ್ತಾ ಇದ್ದೀನಿ. ಅದು ಕೂಡ ನಿಮ್ಗೆ ಒಂದಿನ ಸಿಲೆಬಸ್ ಏನೈತಿ, ಏನು ಒಳಗೊಂಡೈತಿ, ಯಾವ ಸಂಸ್ಥೆ ಕೊಟ್ಟಿದ್ದಾರೆ, ಯಾವ ಸಂಸ್ಥೆ ಇಲ್ಲ ಅನ್ನೋದು ಕೂಡ ಚರ್ಚೆ ಮಾಡೋಣ ಅಂತ. ಈ ಸಿಲೆಬಸ್ ಪ್ಯಾಟರ್ನ್ಗಳನ್ನು, ಪೋಸ್ಟ್ಗಳ ಬಗ್ಗೆ ಮಾಹಿತಿಯನ್ನು, ಏಜ್ ಬಗ್ಗೆ ಮಾಹಿತಿಯನ್ನು, ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ಇದ್ರಾಗ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಈ ಅಪ್ಲಿಕೇಶನ್ ಹಾಕತಕ್ಕಂಥದ್ದು ಎಲ್ಲ ಮಾಹಿತಿಯನ್ನು ತಮಗೆ ಸಂಪೂರ್ಣವಾಗಿ ಅರ್ಥ ಆಗಿದ್ದರೆ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಕೂಡ ಅದನ್ನು ಏನು ಮಾಡಿ ಅಂತ ಕೇಳಿದಾಗ ಶೇರ್ ಮಾಡಿ ಅಂತ ಹೇಳುತ್ತಾ, ಓಕೆ, ನೆಕ್ಸ್ಟ್ ಸಾಯಂಕಾಲ 8 ಗಂಟೆ ಕ್ಲಾಸಲ್ಲಿ ಮತ್ತೇನು ಮಾಡೋಣ ಅಂತ ಕೇಳಿದಾಗ ಸಿಗೋಣ ಅಂತ ಹೇಳುತ್ತಾ, ಬಾಯ್.